ಹಾಸನಡ್ ಎಂಕುಲು ಪೋಯಿನ ಸುರುತ ಪ್ಲೇಸ್ the most beautiful ಬೆಟ್ಟದ ಮಲ್ಲೇಶ್ವರ ಗುಡಿ. ಇಡಿಡ ಮಾವನೂರು ಬೆಟ್ಟದ ಮಲ್ಲೇಶ್ವರ ಸ್ವಾಮಿ ಟೆಂಪಲ್ ಪಂದ್ಲ ಪನ್ಪೆರ್. ಸೊ ಹಿಲ್ ಸ್ಟೇಷನ್ the top ಇಪ್ಪುನಂಚಿತ್ನ ಈ ಬ್ಯೂಟಿಫುಲ್ ಟೆಂಪಲ್ಗ್ ಒರ ವಿಸಿಟ್ ಮಲ್ಪೊಡು, ಮಸ್ತ್ ಸೂಪರ್ ಉಂಡು.
ಒಂದು ಯಾರಾಗು ಬೆಟ್ಟದ
ಮಾವನೂರು ಶ್ರೀ ಬೆಟ್ಟದ ಮಲ್ಲೇಶ್ವರ ಬೆಟ್ಟ.
ಮಾವನೂರ. ಎಸ್, ಫೈನಲಿ ನಮ್ಮ ಬತ್ತ ಮಾವನೂರ.
ಶ್ರೀ ಬೆಟ್ಟದ ಮಲ್ಲೇಶ್ವರ ಗುಡ್ಡ.
ಬೆಟ್ಟದ ಮಲ್ಲೇಶ್ವರ ಬೈಕರ್ಸ್ ಪೂರ ಟ್ರಯಂಫ್.
ಸೊ ಮಸ್ತ್ ಜನ ಬೈಕರ್ಸ್ ಲ ಬತ್ತಿತ್ತೆರ್. ದಯಪಂಡ ಇನಿ ಇಂಡಿಪೆಂಡೆನ್ಸ್ ಡೇ ಇತ್ತಂಡ ಐತ ಲೆಕ್ಕೊಡು.
ಸುಜ್ಲ ಅಂದ ವೈಂಡ್ ಎನರ್ಜಿ ಇತ್ಲೆ.
ಹಾಸನ ಸಿಟಿ ಹಿಡ್ದು ಜಸ್ಟ್ 25 ಕಿಲೋಮೀಟರ್ ದೂರ ಇಪ್ಪುನ ಈ ಒಂಜಿ ಮಾವನೂರು ಬೆಟ್ಟದ ಮಲ್ಲೇಶ್ವರ ಟೆಂಪಲ್ ಗ್ ಒರ ವಿಸಿಟ್ ಮಲ್ಪೊಡು, ಮಸ್ತ್ ಬ್ಯೂಟಿಫುಲ್ ಉಂಡು ಫ್ರೆಂಡ್ಸ್. ಹಾಸನಗ್ ಒರ ಪೋಂಡ ಇಡೊಂಜಿ ವಿಸಿಟ್ ಮಲ್ಪಂದೆ ಪೋಡ್ಚಿ ನಿಕುಲು. ಸೊ ಮಸ್ತ್ ಎಡ್ಡೆ ಪಾರ್ಕಿಂಗ್ ದ ಜಾಗ್ಲ ಉಂಡು. ಅಂಚನೆ ಮಸ್ತ್ ಹಿಲ್ ಸ್ಟೇಷನ್ ಇಪ್ಪರೆ ಪೋದು ಮಸ್ತ್ ಎಡ್ಡೆ ಗಾಳಿಲ ಬೀಜುಂಡು ಮೂಲು. ಸೂಪರ್ ಉಂಡು. ಫ್ಯಾಮಿಲಿ ಬೊಕ್ಕ ಫ್ರೆಂಡ್ಸ್ ನಕುನೊಟ್ಟುಗೊರ ಇಡೀ ವಿಸಿಟ್ ಮಲ್ಪೊಡು. ತೂಕ ದೇವಸ್ಥಾನದ ಉಲ ಎಂಚ ಉಂಡು ಪಂದ ನಮಾನನ.
ಸೈಕುಂಡು ಮಾತ್ರ ಅದ ಸೈಕುಂಡು ಸೈಕುಂಡು ಇಮನ ಡೈಲಾಗ್ ಫೋನಾಗ ಕೂಡ ತೊರ್ಪೊಡತ ಮಾರೆ, ಕೂಡ ಅವೇ ಘಾಟಿ ಜಪ್ಪೊಡತ ಮಾರೆ. ಕಾಯ್ತಲ್ಲೋ ಚಾರ್ ಮಂಡಿ ಕಾಯ್ತಲ್ಲ ಅಂಡ ಐಟೆ ಪೋಯ್ ಒಂದು ಶಿರಾಡಿ ಘಾಟ್ ಬಜಿ ನರಕೆ ಬೊಕ್ಕ ಎದೈತೆ ನ್ಯಾಲೆ.
ಸೊ ದೇವಸ್ಥಾನದ ಮಿತ್ತು ಪೋಕಿನಿ ಅಂತೂ ಮಸ್ತ್ ಖುಷಿ ಅಂಡ್ ಫ್ರೆಂಡ್ಸ್. ದಾಯೆಪಂಡ ಟೆಂಪಲ್ ಅಂಚನೆ ಮಸ್ತ್ ಬ್ಯೂಟಿಫುಲ್ ಉಂಡು. ಅವ್ಲ ಮಸ್ತ್ ಹಿಲ್ ಸ್ಟೇಷನ್ ದ ಮಿತ್ತಿಪ್ಪುನತ ಮಸ್ತ್ ಒಂಥರ ಗಾಳಿ ಮಸ್ತ್ ಎಡ್ಡೆ ಬೀಜುಂಡು ಮೂಲು. ಅಂಚನೆ ವ್ಯೂ ತುಲೆ ಎಂಚ ಉಂಡು ಪಂದ್ ಅಲ್ಟಿಮೇಟ್. ಸೊ ಯಾನ್ ಫಸ್ಟ್ ಟೈಮ್ ಪೋಪುನು ಈ ಒಂಜಿ ಬೆಟ್ಟದ ಮಲ್ಲೇಶ್ವರ ಗುಡಿಕ್. ಸೂಪರ್ ಉಂಡು. ಸುತ್ತಲ ವಿಂಡ್ ಮಿಲ್ ದ ಮಲ್ಲ ಮಲ್ಲ ರೆಕ್ಕೆದ ಪ್ಯಾನಲ್ ಪೂರ ತೂನಗನೆ ಒಂಥರ ಖುಷಿ ಆಪುಂಡು ಮಾರೆ. ಸೊ ಗಾಳಿ ಅಂತೂ ಒಟ್ಟಸಿ ಪೂರ ಬೀಜೊಂದಿತ್ತುಂಡು. ಫಾಗ್ the time ಪೂರ ಕಾಂಡೆ ಬೊಕ್ಕ ಬಯ್ಯಡ್ ಪೂರ ಎಂಚ ಇಪ್ಪು ಮೂಲು ಸನ್ಸೆಟ್ ಪೂರ ತೂವರೆ ಸೂಪರ್ ಇಪ್ಪತೆ. ಅಂಚನೆ ಪಾರ್ಕಿಂಗ್ಲ ಮಸ್ತ್ ಜಾಗ ಉಂಡು. ಸೊ ಸೂಪರ್ ಮಸ್ತ್ ಕೋಲ್ಡ್ ಉಂಡು ವೆದರ್ಲ.
ನಮ್ಮ ಬೈದ ಮಲ್ಲೇಶ್ವರ ಸ್ವಾಮಿ ಟೆಂಪಲ್ಗ್ ಸೂಪರ್ ಉಂಡು. ಮುಲ್ತ ವ್ಯೂ ನೆಕ್ಸ್ಟ್ ಲೆವೆಲ್ ಉಂಡು. ಐಡ್ಲ ಮಸ್ತ್ ಹೈಟ್ ಡಿಪ್ಪುನ ಪ್ಲೇಸ್. ಅಂಚನೆ ವೈಂಡ್ ಎನರ್ಜಿದ ಮಲ್ಲ ಮಲ್ಲ ಒಂದು ಪೂರ ಉಂಡು, ಫ್ಯಾನ್ ಪೂರ. ಸೀನರಿ ಎಂಚ ಉಂಡು.
ನಮ್ಮ ಬೈಕ್ ಪೂರ ಅವು ಮೂಲು ಉಂಟು ತಿರ್ತ್.
ಮುಲ್ತ ಸೀನರಿ ತೂಲೆ ಫ್ರೆಂಡ್ಸ್, ಎಂಚ ಉಂಡು ಪಂದ್. ಸುತ್ತಲ ಗ್ರೀನರಿ, ಆ ಸೀನರಿದ ಮಿಡ್ಲ್ ಇಪ್ಪುನಂಚಿತ್ನ, ಬೆಟ್ಟದ ಮಿತ್ತಡ್ ಇಪ್ಪುನಂಚಿತ್ನ ಈ ಬ್ಯೂಟಿಫುಲ್ ಟೆಂಪಲ್, ಅಂಚನೆ ಈ ಬ್ಯೂಟಿಫುಲ್ ವೆದರ್.
ಪೋಯಿ ಅವಳೆ.
ಸೊ ಪೂರ ಸೇರ್ಂಡ ಮುಲ್ತುಡು ಪೋರೆಗೆ ಮನಸ ಒಂದಿಜ್ಜಿ.
ನಮ್ಮ ಬೈಕ್ ಅಲ್ಲುಂಡು.
ಮೂಲು ಶಿವನ ದೇವಸ್ಥಾನವೇ ಒಂದು ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನ. ಅಂಚನೆ ಮೂಲು ನಾಗದೇವೆರ್ನಲ ಕಿನ್ಯ ಗುಡಿ ಉಂಡು. ಅಂಚನೆ ಪಾರ್ವತಿ ದೇವಿನಲ ಒಂಜಿ ಗುಡಿ ಉಂಡು ಸೈಡ್. ಸೊ ಮಸ್ತ್ ಸೂಪರ್ ಉಂಡು ದೇವಸ್ಥಾನಲ, ಮಸ್ತ್ ಕ್ಲೀನ್ ಉಂಡು, ನೀಟ್ ಅಂಡ್ ಕ್ಲೀನ್. ನಿಕುಲ ಇಡೆ ಪೋಯರ್ಡ ದಾಲ ಕಜವು ಪೂರ ಏರ್ಲ ಪಾಡೊರ್ಚಿ, ಪ್ಲಾಸ್ಟಿಕ್ ಪೂರ ಟೂರಿಸ್ಟ್ ನಕುಲು. ಎಂಕ್ಲೆಗಂತೂ ಇಡೆ ಬತ್ತದು ಮಸ್ತ್ ಖುಷಿ ಆಂಡ್, ಒಂಥರ ಮಸ್ತ್ ನೆಮ್ಮದಿಲ ಆಂಡ್ ಮನಸ್ಸಿಗೆ. ಸುತ್ತ ಒಲ್ಪ ತೂಂಡಲ ಒಂಥರ ಗ್ರೀನರಿ ಮಾರೆ. ಅಂಚನೆ ಒಂಜಿ ಬ್ಯೂಟಿಫುಲ್ ಟೆಂಪಲ್, ದೇವೆರ್ನ ಆಶೀರ್ವಾದಲ ಒಂಜಿ ಪೂಜೆ ಆವೊಂದಿತ್ತು ಎಂಕುಲು ಪೋನಾಗ. ಸೊ ಪೂಜಾ ಪ್ರಸಾದ ಪೂರ ಗೆತ್ತೊಂಡು ಸೀದಾ ಅಲ್ತಿರ್ದು ಬತ್ತ ನಮ್ಮ ಪಿದೈ. ತೂವೊಲಿ ಬೆಟ್ಟದ ಮಲ್ಲೇಶ್ವರ ದೇವೆರೇನು. ಸೊ ಬ್ಯೂಟಿಫುಲ್ ಟೆಂಪಲ್. ನಿಕುಲ ಹಾಸನಗ್ ಮಿನಿ ವಿಸಿಟ್ ಮಲ್ತಾರಡ ಈ ಒಂಜಿ ಪ್ಲೇಸ್ನ್ ಮಿಸ್ ಮಲ್ತೊನೊರ್ಚಿ, ಇಡಗೊರ ವಿಸಿಟ್ ಮಲ್ಪೆ. ದಾಯೆ ಪಂಡ ಸುತ್ತಲ ನಿಕ್ಲೆಗ್ ಕಿನ್ಯ ಕಿನ್ಯ ತೋಜುನ ಹಳ್ಳಿನ ಪೂರ ತೂವರೆ ಒಂಥರ ಖುಷಿ ಆಪುಂಡು ಮಾರೆ ಇಡೆ ಬತ್ತನ. ಅಂಚನೆ ಮಲ್ಲ ಮಲ್ಲ ವೈಂಡ್ ಮಿಲ್ ಆತ. ಸೊ ಗಾಳಿಲ ಹೆವಿ ಬೀಜುಂಡು ಮೂಲು. ಅವ ಫಾಗ್ ದ ಟೈಮ್ ಪೂರ ಬೊಕ ರೈನಿ ಸೀಸನ್ ಪೂರ ಫುಲ್ ಫಾಗ್ ಇಪ್ಪುಂಡು ಮೂಲು ಒಟ್ರಾಸಿ. ಸೊ ಎಂಕುಲು ಪೋಯಿದಿನ ಮಧ್ಯಾಹ್ನ ಆತ ಫಾಗ್ ಪೂರ ಇತ್ತಿಜಿ. ಅಂಚಾದ್ ಎಂಕ್ಲೆಗ್ ಸೀನರಿ ಒಂಜಿ ಲಾಯ್ಕ್ ತೂವರೆ. ಈ ಒಂಜಿ ವಿಡಿಯೋ ಇಷ್ಟ ಆದಿತ್ತ್ಂಡ ಒಂಜಿ ಲೈಕ್ ಮಲ್ತದ, ಫಾಲೋ ಮಲ್ತದ, ಸಪೋರ್ಟ್ ಮಲ್ಪಲೆ. ನೆಕ್ಸ್ಟ್ ಒಂಜಿ ಎಡ್ಡೆ ವಿಡಿಯೋ ಸಿಕ್ಕಗ. ಅದ ಮುಟ್ಟ ಮಾತೆರೆಗ್ಲಾ ಟಾಟಾ, ಬಾಯ್ ಬಾಯ್.